Hello guys, welcome to our field. ಈ ಹೊಲದಲ್ಲಿ ತೊಗರಿ ಬೆಳೆನ ಹಾಕಿದ್ದಾರೆ. ಸಿ ನೋಡ್ಬೋದು ಹೊಲ ಎಷ್ಟು ಬ್ಯೂಟಿಫುಲ್ ಕಾಣುತ್ತೆ, ಅದ್ರ ಹಿಂದೆ ಅಷ್ಟೇ ಕಷ್ಟಪಾಡು ಇದೆ. ಆ್ಯಕ್ಚುಲಿ ಈ ಕಷ್ಟಪಾಡು ನಮ್ಗಿಂತ ಜಾಸ್ತಿ ಚೆನ್ನಾಗಿ ರೈತರಿಗೆ ಗೊತ್ತಿರುತ್ತೆ. ಸೊ ನಾನು ಇವತ್ತು ನನ್ನ ಕಣ್ಣಿಂದ ನೋಡ್ತಾ ಇದ್ದೀನಿ ಈ ಪ್ರೋಸೆಸ್ ಹೇಗಾಗುತ್ತೆ ಅಂತ ಬಿಟ್ಟು. ನಾನು ಫಸ್ಟ್ ಟೈಮ್ ಆಯಿತಾ ಈ ತೂರ್ದಾಲ್ದು ಪ್ರೋಸೆಸ್ ನೋಡ್ತಿರೋದು. ಸೊ ಹಾಗೆ ನಾನು ವಿಡಿಯೋ ಮಾಡಿ ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡಿದ್ದು. ಸೊ ಇದೇನು ನೋಡ್ತಿದ್ದೀರಾ ನೋಡಿ, ಇದು toor dal ಹೊಲ ಆಗಿದೆ. ಸೊ ನೋಡ್ಬೋದು ಕಾಡ್ ಥರ ಹೆಂಗೆ ಬೆಳ್ಕೊಂಡಿದ್ದು, ಹೊರಗಡೆ ಹೋಗೋಕೆ ಭಯ ಆಗ್ತಾ ಇದೆ, ಬಟ್ ಸ್ಟಿಲ್ ನಾನು ಹೊರಗಡೆ ಹೋಗಿ ನಿಮಗೆ ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ಏನು ನೋಡ್ತಿದ್ದೆ, ಈ ಗ್ರೀನ್ ಕಲರ್ ದಾಲ್ ಏನಿದೆಲ್ಲ, ಆ್ಯಕ್ಚುಲಿ ಇದು ಕಾಯಿ ಇದ್ದಾಗೂ ಸಹ ಇದನ್ನು ಕಿತ್ಕೊಂಡ್ಬಿಟ್ಟು ಪಲ್ಯ ಎಲ್ಲ ಮಾಡ್ಕೊಂಡು ತಿಂತಾರೆ. ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಆಯಿತಾ. ನಾನು ತಿಂದಿದ್ದೀನಿ, ಸೊ ನೀವು ತಿಂದರೆ ನನಗೆ ಹೇಳಿ ಆಯಿತಾ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೀವು ನೋಡ್ಬೋದು ಇದ್ರ ಹೈಟ್ ನೋಡಿ, ಆಲ್ಮೋಸ್ಟ್ ನನ್ನ ಹೈಟ್ ಇದೆ ಗೈಸ್. ಗೈಸ್ ತೂರ್ ದಾಲ್ದು ಗಿಡದ ಹೈಟ್ ನೋಡಿ, ಆ್ಯಕ್ಚುಲಿ ನಂದು ಹೈಟ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ತ್ರೀ ಹತ್ರ ಹತ್ರ ಇದೆ ಆಯಿತಾ. ಸೊ ನಂದೇ ನನ್ನ ಹೈಟ್ ಆಲ್ಮೋಸ್ಟ್ ನನ್ನ ಹೈಟೇ ಇದೆ ಗಿಡಗಳು, ನನಗಿಂತ ಉದ್ದಾನೂ ಇದೆ ನೋಡಿ. ಆ್ಯಕ್ಚುಲಿ ಏನು ಮಾಡ್ತಾರೆ ಗೊತ್ತಾ, ಬೆಳೆ ಎಲ್ಲ ಬೆಳೆದಾದ್ಮೇಲೆ ಅದು ಬ ಬ್ರೌನಲ್ಲಿ ಒಣಗಕ್ಕೆ ಟ್ರಾ ಟರ್ನ್ ಆದಮೇಲೆ ಒಂದು ಸತಿ ಕಾಯೆಲ್ಲ ಆದಮೇಲೆ ಇದನ್ನೇನು ಮಾಡ್ತಾರೆ, ಬುಡದಿಂದ ಕಟ್ ಮಾಡ್ತಾರೆ. ಬುಡದಿಂದ ಗಿಡಗಳಿಂದ ಕಟ್ ಮಾಡಿಬಿಟ್ಟು ಏನು ಮಾಡ್ತಾರೆ, ಕೆಲವೊಬ್ರು ಏನು ಮಾಡ್ತಾರೆ, ಹೊಲದಲ್ಲಿ ಜಾಗ ಇದ್ದರೆ ಹೊಲದಲ್ಲೇ ಒಣಗಿಸ್ಬಿಟ್ಟು ಅವರು ಹೊಲದಲ್ಲೇ ಇದು ಮಾಡಿಕೊಂಡು ಆ ಬೆಳೆನ ಪ್ರೋಸೆಸ್ನೆಲ್ಲ ನಡೆಸ್ತಾರೆ. ಬಟ್ ನಾವೇನು ಮಾಡಿದ್ದಂದರೆ ಅಲ್ಲಿಂದ ಕಟ್ ಮಾಡಿ, ನಮ್ಮಪ್ಪ ಒಬ್ಬರೇ ಆಯಿತಾ ಫುಲ್ ಕಟ್ ಮಾಡಿದ್ದು ತೂರ್ದಲ್ಲ. ಸೊ ಇದೆಲ್ಲ ಕಟ್ ಮಾಡಿಕೊಂಡು ನಾವಪ್ಪ ಏನು ಮಾಡ್ತಾರೆ, ಸೀದಾ ಲೋಡ್ ಮಾಡ್ಕೊಂಡು ನಮ್ಮ ಮನೆ ಹತ್ರ ಬಂದು ಹಾಕ್ಬಿಟ್ರು ನಮ್ಮಪ್ಪ. ನೋಡಿದ್ರೆ ಕೆಲವೊಬ್ರು ಏನು ಮಾಡ್ತಾರೆ, ರೋಡ್ ಹತ್ರ ತೊಗೊಂಡು ಹೋಗ್ತಾರೆ. ರೋಡ್ ಹತ್ರ ತೊಗೊಂಡು ಹೋದ್ರೆ ಅಲ್ಲಿ ಬಿಟ್ಟು ಒಣಗ್ಸ್ ಹಾಕಿ ಒಣಗಾಬಿಡ್ತಾರೆ. ಒಣಗಿ ಹಾಕಾದ್ಮೇಲೆ ಮಾಡ್ತಾರೆ ಅಂದರೆ ಗಾಡಿಗಳ ಅದ್ರ ಮೇಲೆ ಓಡಾಡ್ತಲ್ವಾ, ಸೊ ಆವಾಗ ಏನಾಗುತ್ತೆ, ಅದು ದಾಲೆಲ್ಲ ಇದಾಗಿಬಿಟ್ಟು ಕೆಳಗೆ ಬೀಳುತ್ತೆ. ಸೊ ಇದು ಓಪನ್ ಆಗಿ ಓಪನ್ ಆಗಿ ಕೆಳಗೆ ಬೀಳುತ್ತೆ. ಸೊ ಅದು ತುಂಬಾ ಈಸಿ ಆಗಿರುತ್ತೆ ಅವ್ರಿಗೆ, ಅಲ್ಲೇ ಇದು ಮಾಡಿ ಒಣಗಿಸಿ ಅದನ್ನು ಹಾರಿಸಿ ಬೇಳೆಯಾಗಿ ತೊಗೊಂಬರೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಎಲ್ಲರೂ ರೋಡ್ ಮೇಲೆ ಹಾಕ್ತಾರೆ ಅಂತ ಹೇಳ್ತಾ ಇದ್ರು. ಬಟ್ ನಾವಪ್ಪ ಏನು ಮಾಡಿದ್ರು, ಮನೆ ಹತ್ರ ಬಂದು ಹಾಕ್ಬಿಟ್ರು. ನೋಡಿದ್ರೆ ಸರಿಯಾಗಿ ಬಿಸಿಲಿಲ್ಲ, ಕೆಲವೊಂದು ಟೈಮ್ ಮಳೆ ಬರ್ತಾಯಿದೆ, ಕೆಲವೊಂದು ಟೈಮು ಆ ಮೋಡ ಎಲ್ಲ ಮುಚ್ಕೊತಾ ಐತೆ, ಆ ಥರ ಒಂದು ಸಿಚುವೇಶನ್ ಆಗೋಯಿತು. ಅವಾಗ ಏನು ಮಾಡುತ್ತೆ, ನಾವು ಸ್ವಲ್ಪ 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 ಏನು ಮಾಡಿದ್ರಿ, ನಮ್ಮ ಗ್ರೌಂಡಲ್ಲಿ ಅಂದರೆ ನಮ್ಮ ಮನೆ ಫ್ರಂಟಲ್ಲಿ ವರಾಂದದಲ್ಲೇ ಸ್ವಲ್ಪ ಸ್ವಲ್ಪ ಒಣಗಿ ಹಾಕ್ಸ್ಬಿಟ್ಟು, ಒಣಗಿ ಹಾಕಿ ಅಲ್ಲೇ ನೋಡಿ ಈ ಥರ ಕೈಯಿಂದ ಅದನ್ನು ಹೊಡೆದು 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 ಈ ಥರ ನಾವು ತೆಗ್ದಿದ್ದು. ಸೊ ತುಂಬಾ ಕಷ್ಟ ಆಗಿತ್ತು ಗೈಸ್, ಹಿಡ್ಬೇಕಂದ್ರೆ ತುಂಬ ಈಸಿ ಅಲ್ಲ, ದಿನ ಇದೇ ಆಗ್ತಾಯಿತ್ತು ನಮ್ಮದು ಕೆಲಸ. ಸೊ ಕೆಲವೊಂದು ಏನಾಗುತ್ತೆ, ಎಲ್ಲ ಬೀಳ್ತಾ ಇರಲಿಲ್ಲ. ಅದು ಆಲ್ಮೋಸ್ಟ್ ನಾವೇನು ಮಾಡಿದ್ರು, ಈ ಥರ ಬಡ್ದು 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 ಆ ಕಟ್ಟಿಗೆ ಸಹ ನಾವು ಬಿಸಾಕೋದಿಲ್ಲ ಆಯಿತಾ. ಆ ಕಟ್ಟಿಗೆನ ಏನು ಮಾಡ್ತಾರೆ, ಸೈಡ್ ಇಟ್ಬಿಟ್ಟು ಇದು ಹೊಲೆ ಇದು ಅಡುಗೆ ಎಲ್ಲ ಮಾಡ್ತಾರಲ್ಲ ಅವಾಗ ಯೂಸ್ ಮಾಡೋಕ್ಕೆ ಅಥವಾ ನೀರೆಲ್ಲ ಬಿಸಿ ಮಾಡೋಕ್ಕೆ ಒಲೆಯಲ್ಲಿ ಆ ಬೆಂಕಿ ಹಾಕೋಕ್ಕೆ ಯೂಸ್ ಮಾಡ್ಕೋತಾರೆ. ಸೊ ಅದನ್ನ ಅಂತ ಹೇಳ್ಬಿಟ್ಟು ಈ ಥರ ನಾವು ಸೈಡ್ ಇಡ್ತಿದ್ವಿ. ಮತ್ತು ಬಾಕಿದೆಲ್ಲ ಏನಾಗುತ್ತೆ, ಈ ಥರ ಪುಡಿ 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 ಪುಡಿಯಾಗಿ ಈ ಥರ ಕೆಳಗೆ ಬೀಳುತ್ತೆ. ಈ ಥರ ಕೆಳಗೆ ಬಿದ್ದಾದಮೇಲೆ ಇದರಲ್ಲಿ ಏನಾಗುತ್ತೆ, ಕೆಲವೊಂದು ಬೆಳೆಗಳೆಲ್ಲ ಬೀಳಲ್ಲ ಆಯಿತಾ, ಕೆಲವೊಂದು ಬೀಳಲ್ಲ, ತುಂಬಾ ಕಷ್ಟ ಆಗುತ್ತೆ ಬೀಳೋದು. ಸೊ ನೀವು ನೋಡ್ಬೋದು, ನಾವು ಬೀಳ್ಸಿಕ್ಕೆ ಎಷ್ಟು ಟ್ರೈ ಮಾಡ್ತಾ ಇದ್ವಿ, ಬಟ್ ಆಗ್ತಿರ್ಲಿಲ್ಲ. ಹಾಗೆ ನಾವು ಸ್ಕೂಲಿಂದ ಮಕ್ಕಳು ಬಂದರು, ಅವರು ಸಹ ನಮ್ಮ ಮುಂದೆ ಜಾಯ್ನ್ ಆದರು. ನೋಡಿ ಹೆಂಗೆ ಜಂಪ್ ಮಾಡ್ತಿದ್ದಾರೆ. ನಾನು ವಿಡಿಯೋ ತೆಗ್ದಿದ್ದಕ್ಕೆ ಜಾಯ್ನ್ ಆದರೆ ಏನಂತ ನಂಗೆ ಗೊತ್ತಿಲ್ಲ, but they were having fun actually.
ಸೊ ಅವ್ರು ಬಂದುಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡಿದ್ರು ಪಾಪ. ಸೊ ಹಾಗೆ ಆದಮೇಲೆ ಅದು ಬೇಳೆ ಎಲ್ಲ ಬಿದ್ದಿರಲ್ಲ, ಅವಾಗೇನು ಮಾಡಿದ್ವಿ ಅಂದರೆ ನಾವೆಲ್ಲ ಗುಂಪು ಮಾಡಿಬಿಟ್ಟು ನಮ್ಮ ಗಾಡಿ ಏನಿದೆ ಅದ್ರ ಮೇಲ್ಗಡೆ ಓಡಿಸಿದ್ವಿ. ಒಂದು ಎರಡು ಮೂರು ಸತಿ ರೌಂಡ್ ಲೈಕ್ ಐದಾರು ರೌಂಡ್ ಹಾಕಿದ್ವಿ. ಹಾಕಿದ ತಕ್ಷಣ ಅದು ಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪ ಬಿತ್ತು, ಬೀಳೋದೆಲ್ಲ ಬಿತ್ತು. ಅದೆಲ್ಲ ಬಿದ್ದಾದ್ಮೇಲೆ ಒಂದು ಕಡೆ ರಾಶಿ ಹಾಕಬೇಕು. ಅದನ್ನೆಲ್ಲ ಈ ಥರ ರಾಶಿ ಹಾಕಿಬಿಟ್ಟು ಅದನ್ನೇನು ಮಾಡಬೇಕಂದ್ರೆ ಗಾಳಿ ಬಂದಾಗ ಅದನ್ನು ತೊಗೊಂಡು ಹೋಗಿ ಹಾರಿಸ್ಬೇಕಾಗುತ್ತೆ ಗಾಳಿಯಲ್ಲಿ. ಸೊ ಗಾಳಿ ಒಂದು ಇರ್ತಿರ್ಲಿಲ್ಲ, ಅದೊಂದು ತುಂಬಾ ಕಷ್ಟ ಆಗಿತ್ತು. ಕೆಲವೊಂದು ಟೈಮ್ ಗಾಳಿ ಬರ್ತಾಯಿತ್ತು, ಕೆಲವೊಂದು ಟೈಮ್ ಗಾಳಿನೇ ಬರಲ್ಲ. ಸೊ ಹೊರಗಡೆ ಟ್ರೈ ಮಾಡಿದ್ವಿ ಸ್ವಲ್ಪ ಹೊತ್ತು, ಆಮೇಲೆ ಒಂದು ಆಮೇಲೆ ಹೊರಗಡೆ ನಡೆದಿಲ್ಲ, ಹಾಗಾಗಿ ಒಳಗಡೆ ತೊಗೊಂಬಿಟ್ರಿ. ಒಳಗಡೆ ಸ್ವಲ್ಪ ಗಾಳಿ ಬರ್ತಾಯಿತ್ತು. ಸೊ ನೋಡ್ಬೋದು ಅಲ್ಲಿ ಗಾಡಿ ಅಲ್ಲಿ ತುಳಿತಾ ಇತ್ತು, ಇಲ್ಲಿ ನಮ್ಮಪ್ಪ ಹಾರಿಸ್ತಾ ಇದ್ರು, ಹಾಗೆ ನಾವಿಲ್ಲಿ ಸೈಡಲ್ಲಿ ಕ್ಲೀನ್ ಮಾಡ್ತಾ ಇದ್ವಿ. ಸೊ ಜರಡಿ ತೊಗೊಂಡ್ಬಿಟ್ಟು ಅದನ್ನ ಕ್ಲೀನ್ ಮಾಡಿದ್ರೆ ಏನಾಗುತ್ತೆ, ಕಸ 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 ಎಲ್ಲ ಕೆಡ ಬೀಳುತ್ತೆ. ಸೊ ಈ ಥರ ಬಂದಿರೋದನ್ನು ಅದನ್ನು ಕ್ಲೀನ್ ಮಾಡಿದ್ರೆ ಕಸ ಎಲ್ಲ ಬಿದ್ದಾದಮೇಲೆ ಬೇಳೆ ಎಲ್ಲ ಸೈಡ್ ಬೀಳುತ್ತೆ. ಸೊ ಅದನ್ನು ನಾನೇನು ಮಾಡ್ತಿದ್ದೆ, ಇದು ಹಾರಿಸ್ತಾ ಇದ್ದೆ. ಒಂದೊಂದೊಂದೊಂದು ಕಾಯಿಗಳೇನಿದೆ ಹೊಡೆದಿರಲ್ಲ, ಸೊ ಅದನ್ನ ಆರಿಸಿ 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 ತಿರ್ಗಾ ಒಣಗಾಕ್ಬೇಕಲ್ಲ, ಒಣಗಾಕ್ಬಿಟ್ಟು ತಿರ್ಗಾ ಗಾಡಿಯಲ್ಲಿ ಹಾಕ್ಬಿಟ್ಟು ತಿರ್ಗಾ ಅದೇ ಪ್ರೊಸೆಸ್ ನಡೆಸ್ತಾರೆ. ಸೊ ಹಾಗಾಗಿ ನಾವು ಅದನ್ನ ಮಾಡಿ ತಿರ್ಗಾ ನಾವು ಅಮ್ಮನ್ನೆಲ್ಲ ನಾನು ತೊಗೊಂಡೆ, ನನ್ನ ಟರ್ನ್ ಆಗಿತ್ತು. ಸೊ ಮಾಡೋಕ್ಕೆ ಮಾತ್ರ ತುಂಬಾ ಕಷ್ಟ ಆಗಿತ್ತು, ಕೈ ಎಲ್ಲ ನೋವು ಬಂದ್ಬಿಟ್ಟಿತ್ತು. ಸೊ ಈ ಥರ ಎಲ್ಲ ಜರಡಿಯಿಂದ ನಾನು ಸ್ವಲ್ಪ ಹಿಡ್ದೆ, ಜಾಸ್ತಿ ಹಿಡೋಕ್ಕಾಗಿಲ್ಲ. ಅದು ಹಿಡ್ದಾದ್ಮೇಲೆ ನೋಡಿ ಈ ಥರ ಬರುತ್ತೆ ಬೇಳೆ ಕ್ಲೀನಾಗಿ ಈ ಥರ. ಆ್ಯಕ್ಚುಲಿ ಇದನ್ನು ಈ ಥರ ಕುಕ್ ಮಾಡಿದ್ರೆ ಏನಾದರೆ ಸರಿಯಾಗಿ ಕುಕ್ ಆಗಲ್ಲ. ಇದೆಲ್ಲ ತೆಗೆದಾದ್ಮೇಲೆ ಇನ್ನೊಂದು ಪ್ರೊಸೆಸ್ ಇದೆ, ಏನಂದರೆ ಈ ಥರ ನಮ್ಮದು ಬ್ಯಾರಲ್ ಇತ್ತು, ಇದರಲ್ಲಿ ನೀರೆಲ್ಲ ತುಂಬಿಸ್ಬಿಟ್ಟು ಟ್ವೆಂಟಿ ಫೋರ್ ಅವರ್ಸ್ ಇದನ್ನು ಸೋಕ್ ಮಾಡಬೇಕು, ನೀರಲ್ಲಿ ನೆನೆಸ್ಬೇಕು. ನೆನೆಸಾದ್ಮೇಲೆ ಫುಲ್ ನೆನೆಸಾದ್ಮೇಲೆ ನೆಂದಾದ್ಮೇಲೆ ಅದನ್ನು ಹೊರಗಡೆ ತೆಗೆದು ನಾವಪ್ಪ ಏನು ಮಾಡೋದು, ಅದರಲ್ಲಿ ಅರಿಶಿಣ ಹಾಕಿ ಎಣ್ಣೆ ಹಾಕಿ ಮಿಕ್ಸ್ ಮಾಡಿದ್ರು. ಯಾಕೆ ಆ ಥರ ಮಾಡ್ತಾರಂತ ನನಗೆ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾ ಇದ್ರು ಅದು ಕಲರ್ ಬರಲಿಕ್ಕೆ ಆ ಥರ ಮಾಡ್ತಾರಂತ ಹೇಳ್ಬಿಟ್ಟು, ಯಾರೋ ಮಾಡ್ತಿದ್ದಕ್ಕೆ ಮಾಡಿದ್ರು ಅನಿಸುತ್ತೆ ನನಗೆ. ಸೊ ಅದನ್ನು ಮಿಕ್ಸ್ ಮಾಡಾದ್ಮೇಲೆ ಇಲ್ಲಿಂದ ತುಂಬಿಸಿ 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 ನಾನು ಡೈರೆಕ್ಟಾಗಿ ಟೆರೆಸ್ ಮೇಲೆ ಹಾಕಿದ್ವಿ. ಏನಾಗುತ್ತೆ ಒಣಗ್ಸೋಕ್ಕೆ, ಅದು ಆ್ಯಕ್ಚುಲಿ ಒಂದು ಎರಡು ಮೂರು ದಿನ ಒಣಗಬೇಕು, ಸರಿಯಾಗಿ ಚೆನ್ನಾಗಿ ಒಣಗಬೇಕು. ಹಾಗಾಗಿ ಅಲ್ಲಿ ತೊಗೊಂಡ್ಬಿಟ್ಟು ಒಣಗ್ಸದ್ವಿ. ಇದೆಲ್ಲ ಒಣಗಾದ್ಮೇಲೆ ಏನು ಮಾಡ್ತಾರಂದರೆ ಇದನ್ನು ಪ್ಯಾಕ್ ಮಾಡಿ ಆ್ಯಕ್ಚುಲಿ ನಿಮಗೆ ಎಷ್ಟು ಬೇಕು ಯೂಸ್ ಮಾಡೋಕ್ಕೆ ಅಷ್ಟು ತೊಗೊಂಡು ಹೋಗ್ಬಿಟ್ಟು ಮಿಷಿನ್ಗೆ ಹೋಗ್ಬಿಟ್ಟು ಇದು ಮಾಡಿಬಿಟ್ಟು ಅದೇನಂತ ಸಿಪ್ಪೆ ಎಲ್ಲ ಹೊಡೆಸ್ತಾರಲ್ಲ ಆ ಥರ ಮಿಷಿನ್ ಹಾಕ್ಬಿಟ್ಟು ಅದನ್ನು ಯೂಸ್ ಮಾಡ್ಕೋಬೋದು ತಿನ್ನೋಕ್ಕೆ, ಮತ್ತು ಬಾಕಿದೆ ಸೇಲ್ ಮಾಡ್ತಾರೆ ಸೇಲ್ ಮಾಡ್ಬೋದು. ಸೊ ನಮ್ದು ಇಷ್ಟೇ ಚಿಕ್ಕ ಹೊಲದಲ್ಲಿ ನಮ್ಗೆ ಸಿಕ್ಕಿದ್ದು ಎರಡೂವರೆ ಚೀಲ ಸಿಕ್ತು. ಸೊ ಸ್ವಲ್ಪ ನಾವು ಯೂಸ್ ಮಾಡೋಕ್ಕಂತ ತಿನ್ನೋಕ್ಕಂತ ತೊಗೊಂಡು ಇಟ್ಕೊಂಡಿದ್ದೀವಿ. ಸೊ ಆ ಥರ ನೋಡಿದ್ರಲ್ಲ, ಈ ಥರ ಪ್ರೋಸೆಸ್ ಪೂರ್ತಿ ನಡೆಯುತ್ತೆ. ಅಷ್ಟು ಈಸಿ ಅಂದ್ಕೋಬೇಡಿ, ತುಂಬಾ ಕಷ್ಟ ಆಗಿತ್ತು. ಈ ಕೆಲಸ ಮಾಡಿಬಿಟ್ಟು ನಾನು ತ್ರೀ ಕೆ ಜಿ ನಾನು ರೆಡ್ಯೂಸ್ ಮಾಡಿದ್ದೀನಿ. ನಿಜವಾಗ್ಲೂ ಮೂರು ಕೆ ಜಿ ರೆಡ್ಯೂಸ್ ಆಗಿದೆ ಮೂರು ವಾರದಲ್ಲಿ. ಸೊ ಈ ಕೆಲಸ ಆ್ಯಕ್ಚುಲಿ ಒಂದೇ ವಾರದಲ್ಲೇ ಮುಗೀತತ್ತಂತೆ, ನಮ್ಮದೇ ಇಷ್ಟು ದಿನ ತೊಗೊಂತು. ಮನೆಗೆ ತೊಗೊಂಡು ಬಂದಿರೋದು ಈ ಥರ ಆಯಿತು. ನಮ್ಮಪ್ಪಾಗ ಎಲ್ಲರೂ ಬೈತಾ ಇದ್ರು, ನಮ್ಮಪ್ಪ ಹೇಳೋರು ಏ ನೀವು ಮಾಡಿಬಿಡಿ ನಾ ಒಬ್ಬನೇ ಮಾಡ್ತೀನಿ ಅಂತ ಹೇಳಿ, ಬಟ್ ಆಗಲ್ಲ ಒಬ್ಬರಿಗೆ, ತುಂಬಾ ಕಷ್ಟ ಆಗಿತ್ತು ಕೆಲಸ. ಹಾಗೆ ಕೆಲಸ ಎಲ್ಲ ಆದಮೇಲೆ ನಾನು ಬ್ರೇಕ್ ತೊಗೊಳಕ್ಕೆ ನೋಡಿ ಆಚೆ ಬಂದೆ, ಸ್ವಲ್ಪ ಹೊತ್ತು ಗಾಳಿಯಲ್ಲಿ ಎಲ್ಲ ಆಟ ಆಡ್ಕೊಂಡು ಇಲ್ಲಿ ಸ್ವಲ್ಪ ನನ್ನ ಟೈಮ್ನ ಸ್ಪೆಂಡ್ ಮಾಡಿದೆ. ಸೊ I hope ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಸೊ ನೀವೆಲ್ಲ ಈ ಪ್ರೋಸೆಸ್ನ ನೋಡಿದ್ದೀರಾ ಅಂತ ಹೇಳೋದಾದರೆ ನನಗೆ ಕಮೆಂಟ್ ಮಾಡಿ. ನಾನೊಬ್ಬಳು ರೈತನ ಮಗಳು, ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೀನಿ. ಸೊ ನೀವೆಲ್ಲಾದ್ರೂ ನಿಮ್ಗೆ ಗೊತ್ತಿದ್ದರೆ ನಾನು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಬಾಯ್.